ಬಾ ಕುಂದ್ರ. ಅಯ್ಯಪ್ಪ ಅಯ್ಯಪ್ಪ,
ಇನ್ನೇನು ಅವನು ಹದಿನೈದು ನಿಮಿಷ ಕಾಯ್ಬೇಕತ್ತೀನಿ. ಅವ ಬೇರೆ ಬಾಲ್ ಹಾಕೊಂಡು ಹೊರಗೆ ಹೋದ. ರಾತ್ರಿ ಕುಡ್ದಿದ್ದೆಲ್ಲ ಹಂಗೆ ಬಿಟ್ಟಾರಲ್ಲೋ, ಒಂದು ತೆಗ್ದೇ ಇಲ್ಲ. ಅವನು ಇಲ್ಲೂ ಹಂಗದಾವ ಎಲ್ಲ ನಾವು.
ಬಾರ್ ಅಂದ್ಮೇಲೆ ಹಂಗೆ ಇರೋದ ಬಿಡೋದು.
ಹಾಂ ಅಲ್ಲ, ಇನ್ನೂ ಹದಿನೈದು ನಿಮಿಷ ಕಾಯ್ಕೊಂಡು ಕುಡ್ದು ಏನು ಮರ, ಏನು ಟೈಮ್ ಪಾಸ್ ಆಕತ್ತೇನ?
ಏನು ಮಾಡ್ತೀವಿ ಮರೆ, ಮತ್ತು ಸಪ್ಲೈಯರ್ ಬರ್ತಾನ ಕಾಯಕ ಬೇಕಲ್ಲ.
ನಾನಿರುವಾಗ ನೀವ್ಯಾಕೆ ಕಾಯ್ಬೇಕು?
ಹಾಂ
ಏನು ಸೌಂಡ? ಐ ಬಂದ್ ಯಾರಪ್ಪ ಇವರು? ರಾತ್ರಿ ಇಲ್ಲ ಕುಡ್ದು ಮಲಗಿದ್ರ ಅನ್ಸ್ತೈತಿ ಮೋಸ್ಟ್ಲಿ. ಯಾರು ನೀವು?
ನಾನು ಚಂದ್ರಪ್ಪ.
ಇಷ್ಟಲಗೂ ಒಳಗೆ ಏನು ಮಾಡಾತಿ?
ನನ್ನ ಜಾಗ ಇದ, ನಾ ಇಲ್ಲೇ ಇರೋದು.
ಹಲೋ, ನಾ ಯಾವತ್ತೂ ನೀನು ನೋಡೇ ಇಲ್ಲ.
ನೀವು ಬರೋ ಟೈಮಿಗೆ ಕರೆಕ್ಟಾಗಿ ನಾನು ಮನೆಗೆ ಹೋಗಿರ್ತೇನೆ.
ಅಂದ್ರೆ ನೀ ಸಪ್ಲೈ ಮಾಡ್ತೀ?
ಏನು ಬೇಕು ಹೇಳಿ, ನೀವು ಚಿಟಿಕೆ ಹೊಡೆಯೋ ತಂದು ಹಿಂಗೆ ಇಟ್ಟಿರ್ತೀನಿ ನಾನು.
ಹಾಂ, ಒಂದು ಹಬ್ಬ ರಮ್ ಕೊಡು.
ಈ ಚಳಿಗಾಲದಾಗ ಬ್ರಾಂತಿ ಬೆಸ್ಟ್ ರೀ, ಅದನ್ನೇ ತೊಗೊಂಬಿಡ್ರಿ, ಭಾರಿ ಚಲೋ ಅದು.
ಹಂಗಂತಿ? ಹಂಗಾರೆ ಅದನ್ನ ತೊಗೊಂಬೋಗು. ಹಾಂ, ತಿನ್ನಕ್ಕೇನೈತಿ?
ಇವಾಗ ಏನು ಕೊಡ್ಲಿ ಹೇಳಿ?
ಎರಡು ಶೇಂಗಾ ಬೀಜ ಕೊಡು, ಎರಡು ಮಿಕ್ಸರ್ ತೊಗೊಂಬೋಗು.
ಅಷ್ಟೇನಾ?
ಹಾಂ ಅಷ್ಟೇ ಹೋಗು.
ಹೋಗಿ ಬರ್ತೀನಿ, ನೀವು ತಗೊಂಡೋಗ್ತೀನಿ ಅವನ್ನ.
ಏ ತೊಗೊಂಬರ, ಅವನು ಹಳೇದು ಕುಡಿದು ಬಿಟ್ಟು ಅವನು ಇಲ್ಲೆಲ್ಲ ಇಡ್ತಾರೆ.
ಇಟ್ಟದು ಏನು ಮಾಡೋದು ಒಂದು ರಾತ್ರಿ ನಾವು ಮುಂಜಾನೆ ಬಂದಿವಲ್ಲ, ಅದು ನಮ್ಮ ತಪ್ಪು.
ಎಸ್, ಹಾಫ್ ಗ್ಲಾಸು ವಾಟ್ರು, ಇನ್ನೇನು ಮಿಕ್ಸರ್.
ಏ ಅಯ್ಯೋ ಏನು ಫಾಸ್ಟ್ ಅದಿಲ್ಲ ನೀನು.
ಅಯ್ಯಪ್ಪ, ಏ ನಿಮ್ಮ ಬಾರೊಳಗೆ ಮುಂಜಾನೆ ಬರೋದ ಚಲೋ ನೋಡ, ಲಘು ಕೊಡ್ತೀರಿ. ರಾತ್ರಿ ಬಂದ್ರೆ ಕಾಯಿಸ್ ಕಾಯಿಸ್ ಸಾಯಿಸ್ತೀರಿ.
ಕಾಯ್ಸೋದು ನಿಜ, ಆದ್ರೆ ಸಾಯಿಸಲ್ಲ. ನಾವು ಕುಡ್ದು ಕುಡ್ದು ಸಾಯ್ಬೇಕಷ್ಟೆ.
ಪಾಯಿಂಟ್ ಅಂದ್ರೆ ಪಾಯಿಂಟ್ ನೋಡಿದೆ.
ಏ ಸುಮ್ಮಿರೋ, ಇವತ್ತ ವರ್ಷದ ಕೊನೆ ದಿನ, ಲಾಸ್ಟ್ ಡೇ. ಇವತ್ತು ಯಾಕಿಂತದ ಆಡ್ತಾರೆಲ್ಲ ಮಾತಾಡ್ತೀನಿ
ಸಾರಿ ಅಣ್ಣ,
ಹಾಂ, ನೀನು ಒಂದು ಪೆಗ್ಗಾಕ್ ಬಾ.
ಇಷ್ಟೊತ್ತಿಗೆಲ್ಲ ಬೇಡ ಅಣ್ಣ.
ಅಂದ್ರೆ ಇನ್ನೂ ಲೇಟ್ ಆಗ್ತವತ್ತಿ ನೀ?
ಇಲ್ಲಣ್ಣ, ನಾನು ಕುಡ್ದು ಮುಗಿಸಿ ಒಂದು ತಾಸಾಗೋಯ್ತು.
ಭಾಳ ಚಾಲು ಅದಿ ನೀನು.
ಏನು ಮನುಷ್ಯನೋ ನೀ? ಅಲ್ಲೋ, ನಾವು ಈಗಿನ ಆರೂವರೆ ಏಳಾಗೈತಿ, ಇಷ್ಟು ಮುಂಜಾನೆ ಒಂದು ತಾಸು ಆಯ್ತದ ಕುಡ್ದು. ಅಲ್ಲೋ ಬಿಟ್ರೆ ನೀ ಆ ಬೀರೊಳಗೆ ನಾವು ಎದ್ದು ಕೂಡಲೇ ನಾವು ಬಾಯಿ ಮುಕ್ಕಳಿಸ್ತೀವ ನೀರೊಳಗೆ, ಹಾಗೆ ನೀ ಬೀರೊಳಗೆ ಮಾಡ್ತೀಯ ನೀ?
ಕರೆ ಕರೆ, ಅವನು ಹಂಗೆ ಮಾಡೋ ಬಿಡು.
ಅಣ್ಣ, ಹಂಗೆಲ್ಲ ಕಣ್ಣಾಕ್ಬೇಡ್ರಿ ನೀವು, ನನ್ನ ಕೆಪಾಸಿಟಿ ಕಮ್ಮಿ ಆಗ್ಬಿಡ್ತೈತಿ.
ಏ ನಾವು ಕುಡಿಯತ್ನ ನೀ ಕಣ್ಣು ಹಾಕ್ಬೇಡ ಅವನವನ, ಒಳಗೋಗ, ನಮಗೆಲ್ಲ ಕಣ್ಣು ಹತ್ತಿತ್ತ, ನೆದ್ರ ಹಚ್ಚಬೇಡ.
ಮತ್ತೇನು ಬೇಕು ಅಂದ್ರೆ ಇವಾಗ ಕೇಳಿ, ಆಮೇಲೆ ಸಿಗಲ್ಲ ನೋಡ್ರಿ ಮತ್ತ.
ತಿನ್ನಕ್ಕೆ ಯಾಕೆ ಸಿಗಲ್ಲ?
ಏ ನಾನು ಹೇಳಿ ತಿನ್ನಕಲ್ಲ, ಸರ್ವ್ ಮಾಡಕ್ ನಾನು ಸಿಗಲ್ಲ ಅಂತ.
ಏ ಇಷ್ಟು ಸಾಕು ಬಿಡ ಸದ್ಯಕ್ಕೆ, ಬೇರೆ ಏನು ಬೇಡ.
ಸರಿ ಅಣ್ಣ, ಆರಾಮಾಗಿ ಕುಡೀರಿ ನೀವು, ನಾನು ಬರ್ತೀನಿ. ಅಣ್ಣ, ಕುಡಿಯೋದು ತಪ್ಪು, ಅದು ಇಷ್ಟು ಬೆಳಗ್ಗೆ ಕುಡಿಯೋದು ಇನ್ನೂ ತಪ್ಪು. ಇನ್ನು ಮುಂದೆ ನಿಮ್ಮ ಜೀವನನ ನೀವೇ ನೋಡ್ಕೊಳ್ರಿ.
ಅಲ್ಲ, ಶ್ರಾವಣ ಮಾಸದಾಗ ಹುಲಿ ಮಾಂಸ ತಿಂದು ಚಿರತಿ ಮಾಂಸ ತಿನ್ಬಾರ್ದ ಅಂದಂಗ ಆಯ್ತು ನಿನ್ನ ಕತಿ ನೋಡು.
ಹಾಗಾದ್ರೆ ಬರಲ್ಲ ಅಣ್ಣ?
ಹಾಂ ಸರಿಪಾ.
ಅಲ್ಲ, ಮತ್ತೆ ನೀವು ಬೇಕಾದ್ರೆ ಕರೀರಿ, ನಿಮ್ಗೋಗಿ ಬರ್ತೀನಿ.
ಏ ಭಾರಿ thanks ಅಲ್ಲ ಹ್ಞೂ thanks ನಿಂಗೆ. ಫಸ್ಟ್ ಅದನ್ನ ಕೇಳ್ಕೊ ನಾವನ.
ನಿಮಗೂ thanks ರೀ.
ಹಾಂ ಯಾಕಂದ್ರೆ ಭಾಳ ಚಲೋ ಸಪ್ಲೈ ಮಾಡಿ thanks ನಿಂಗೆ.
ಹಾಂ ಆಯ್ತು, ಬರ್ತೀನಿ ರೀ ನಾನು.
ಹಾಂ ಆಯ್ತು ಆಯ್ತು, ಹೋಬಾ ಹೋಬಾ
ಆಯ್ತು, ಮತ್ತೆ ಬರ್ತೀನಿ ರೀ.
ಆಯ್ತು ಆಯ್ತು ಆಯ್ತು,
ನೀ.
ಭಾಳ ಫಾಸ್ಟ್ ಅದ ಹುಡುಗ, ಏನಾರ ಬೇಕಾದ್ರೆ ಹೇಳು ಮತ್ತೆ.
ಅಯ್ಯ ನಿನ್ನ ಅವ ಫಾಸ್ಟ್ ಇರೋದು ಹೆಂಗಾರ ಇರಲಿ, ಅವ ಫಾಸ್ಟ್ ತಂದಿಟ್ಟ, ನೀ ಇನ್ನೂ ನೋಡ್ಕೊಂಡ್ ಕೂತಿಲ್ಲ. ನೋವು ಮುಂಜಾನೆ ಮುಂಜಾನೆ ಬಂದು ಎಟ್ ಲೇಟ್ ಹೋಮಾರ.
ನಾನು ನೋಡು, ನೋನ್ ಮರ್ತಾ ಬಿಟ್ಟಿನಿ. ಮೊದಲು ಒಳಗೆ ಹೋದ್ರ ಮತ್ತೆ ಮಜಾ ಅದು.
ತಗೋ ತಗೋ, ಓ ಲಘು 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 ಓಪನ್ ಮಾಡ.
ಏ ಸಮಾಧಾನ ಆಯ್ತು ನೋಡಿ ದೋಸ್ತ.
ಏನು ಮುಂಜಾನೆ ಕುಡಿಯೋದು ಮಜಾ ಬೇರೆ, ರಾತ್ರಿ ಒಂಥರ. ರಾತ್ರಿ ಏನಾಗತ್ತಿ ಕುಡಿತೀವ, ಓ ನೋವು ಮಕ್ಕೊಂಡು ಬಿಡ್ತೀವಿ.
ಹೌದಪ್ಪ, ಮುಂಜಾನೆ ಕುಡಿದ್ರ ಎಷ್ಟು ಕುಡಿದ್ರು ಕುಡಿತಾನೇ ಇರ್ಬೇಕು ಸಂಜೆ ತನಕ ಅನ್ಸುತ್ತೆ.
ಮೊಳ ಮನಗಳದು ಏನು ಮೂರು ತಾಸು ಆತು ನೋಡಿ ಕುಡಿಯಾಕತ್ತ, ಬಟ್ ಚಲೋ ಇರ್ತದೆ ಮಾತ್ರ.
ಏ ಮಸ್ತ್ ಇರ್ಲಿಯಪ್ಪ ದೋಸ್ತ.
ಯಪ್ಪ ಸಾಕಾಗೋಯ್ತು ನೋಡು, ಆಗೋಲ್ತು ನನಗೆ. ಏನೋ ಏನೋ ಆಗೋಲ್ತು ನೋವು, ಯಾಕೋ ಕಲ್ ಬರ್ತಾನೆ.
ಹೌದಪ್ಪ, ಅವನು
ಹ್ಞೂ
ಕುಡ್ದಾಗ ನಾಲಿಗೆ ಬೇರೆ ಅವನು ಒಳ್ಳದಲ್ಲ.
ಕಡ್ಕೊಂಡೆ ನಾಲ್ಗೆ.
ಹ್ಞೂ
ಹ್ಞೂ ಹ್ಞೂ
ಬಟಾಣಿ ಬಟಾಣಿದದು ಪ್ರಭಾವ.
ಚಲೋ ಅದಾವಲ್ಲ ನೋಡ.
ಹೇಳಿ ಸರ್, ಏನು ಬೇಕು?
ಹಾಂ, ಇನ್ನೇನು ಕೊಡ್ತೀವ?
ಕಳ್ತನ ಮಾಡ್ಕೊಂಬಂದು ಕುಡಿತಾ ಇದ್ದೀರ?
ಏ ನಾವ್ಯಾಕೆ ಕಳ್ತನ ಮಾಡು ನಾವು ನಾವೇ ನಾವು ಅವ್ನು ನಿಮ್ಮಲ್ಲೇ ಒಬ್ಬ ಸಪ್ ಏ ಒಬ್ಬ ಸಪ್ಲೈಯರ್ ಬಂದ ಹುಡುಗಿದ್ದವ ಸಣ್ಣ, ಆ ಅವ್ನು ಸಣ್ಣ ಹುಡುಗಿದ್ ನೋಡು, ಅವನ ಹೆಸರು ಏನು ಹೇಳುವ?
ಮತ್ತೆ ಯಾರು ಕೊಟ್ರಿ ಇದನ್ನ? ನನ್ನ ಬಿಟ್ಟು ಯಾರು ಸರ್ವಿಸ್ ಮಾಡಂಗಿಲ್ಲ ಇಲ್ಲಿ. ಅವ್ರ ಹೆಸರು ಹೇಳ್ರಿ, ಹೆಸರು ಹೇಳ್ರಿ ಅವ್ರು. ಚಂದ್ರಪ್ಪ.
ಚಂದ್ರಪ್ಪ. ಹಾ, ಏ ಇದ್ಯಾಕೋ ಇವನ್ ಚಂದ್ರಪ್ಪ ಅಂದ್ರೆ ಇಷ್ಟು ಬಾಯಿ ತೆಗೆದು ಗಾಬರಿ ಆಗತ್ತಾನ ಯಾಕೋ ಯಪ್ಪ ಚಂದ್ರಪ್ಪ ಅಂದ್ರೆ ಏನಾಯ್ತ?
ಐದು ವರ್ಷ ಸರ್ ಅವ್ರು ಸತ್ತು.
ಹಾ, ಸತ್ತು ಐದು ವರ್ಷ ಆತು ಅಲ್ವೋ? ಮತ್ತೀಗ ನಮ್ಗೆ ಸಪ್ಲೈ ಮಾಡ್ತಿದ್ದಿಲ್ಲ ಅವ, ಕುಡ್ದಿದ್ದೆ ಇಳ್ದೈತಲ್ವೋ ಅವ ಯಾರು ಮತ್ತೆ?
ಸರ್, ಅವ್ರು ದಿನಾ ಬೆಳಿಗ್ಗೆ ಬಂದು ಇಲ್ಲೇ ಕುಡಿತಿದ್ರ. ನಮ್ಮ ಬಾರಿಗೆ ಫಸ್ಟ್ ಕಸ್ಟಮರ್ ಅವರು
ಏಯ್.
ಸರ್. ಕುಡಿದು ಕುಡಿದು ಇಲ್ಲೇ ಸತ್ತೋಗ್ಬಿಟ್ರ ಸರ್ ಅವರು.
ಸತ್ತು ಹೋಗ್ಬಿಟ್ಟ? ಮುಂಜಾನೆ ಕುಡಿದ್ರೆ ಸತ್ತು ಹೋಕ್ಕಾರ.
ಸರ್, ಅವ್ರ ನೆನಪು ಇರಲಿ ಅಂತೇಳಿ ಅವ್ರದ್ದು ಫೋಟೋ ಹಾಕಿದ್ವಿ ನೋಡಿ ಇಲ್ಲಿ.
ಹಾ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಕೈಲಾದಷ್ಟು ಒಂದು ರೂಪಾಯಿ, ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ ಹೀಗೆ ಆದಷ್ಟು ಧನ ಸಹಾಯ ಮಾಡಿದರೆ ನಮಗೆ ಇನ್ನಷ್ಟು ಕ್ವಾಲಿಟಿ ವಿಡಿಯೋಗಳನ್ನು ಮಾಡಲು ಅನುಕೂಲವಾಗುತ್ತದೆ. ಧನ್ಯವಾದಗಳು.